ರೂಪಾಯಿ.
ಹಾ, ರೂಪಾಯಿ ಹಪ್ಪತ್ತು ರೂಪಾಯಿ ಏ ಕೊಟ್ಟು ಬರೋಂಬರ್ರಿ ವಾಪಸ್.
ಹೋಗಿ.
ಅಯ್ಯೋ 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 ಅಯ್ಯೋ, ಡ್ರಾಪ್ ಕೊಡ್ತೆ. ಸ್ವಿಚ್ ಆನ್ ಮಾಡಿದ್ರೆ ಆರು ಹೊತ್ತಿಂದ ನೋಡಿ ಗುರು ಗುರು ಅಂತದ.
ಹಾ, ಎಲ್ಲಿ ಬಂದಿದ್ದೀರಾ ಗೊತ್ತಾ?
ಗೊತ್ತಿಲ್ಲ ರೀ.
ಪಿಕ್ಚರ್ ನೋಡಾಕ.
ಪಿಕ್ಚರ್ ಅಂದಿದ್ದು.
ಹಾ,
ಅಯ್ಯೋ, ಟಾಕೀಸ್ ಎಲ್ಲ ರೀ?
ಟಾಕೀಸು. ಹಾ, ನೋಡಿ ಎಲ್ಲಿಂತ ಕೇಳಿ ಅವ್ರ ಜೊತೆ.
ಹಾ, ಎಲ್ಲಿ? ಟೂರ್ನಾ?
ಎಲ್ಲಪ್ಪ ಟಾಕೀಸು ಅದ್ ನೋಡ್ತೀರಾ? ತೆಲುಗು ಫಿಲ್ಮ್ ಬರತ್ತಾ?
ತೆಲುಗುನಾ ಇದು?
ಹ್ಮ್, ತೆಲುಗು ವಸ್ತುಂದಾ?
ಏ ತೆಲುಗು ಬ್ಯಾಡ್ರಿ, ಕನ್ನಡ ಕನ್ನಡ.
ಕನ್ನಡ ಕಾವಾಲ?
ಹಾ,
ಹಂಗಾರೆ ಹುಡುಕಿ ಯಾವ ಕನ್ನಡ ಸಿನಿಮಾ ಅಂತ ತೋರಿಸಿ.
ಇದನ್ನ ತೋರ್ಸ್ಬೇಕ್ರಿ.
ಹಾ, ಅದನ್ನ ತೋರಿಸಿ.
ಆಯ್ತ್ರಿ, ಬರ್ರಿ.
ಆ ಕಡೆ ಹೋಗಿ.
ಎಲ್ಲಿ ಹೋಗುದು? ಯಾರಿಗೆ ಕೇಳ್ಬೇಕು?
ಎಲ್ಲೋಗೋದು? ಎಲ್ಲೋಗ್ತೀರಾ?
ಎಲ್ಲಿ ಹೋಗ್ಬೇಕು ಹೇಳ್ರಿ?
ಆ ಕಡೆ ಹೋಗಿ, ಮುಂದೆ ಹೋಗಿ. ನೋಡಿಲ್ಲ. ಎಲ್ಲೋಗ್ತಿದ್ದೀರಾ?
ಹ್ಞೂ,
ಅಲ್ಲ, ಅಟ್ಲೀಸ್ಟ್ ಒಂದ್ಸಲ ಹಿಂದೆ ಆದ್ರೂ ತಿರ್ಗ್ಬೇಕಲ್ಲ.
ನೀವು ಹಿಂದೆ ಬರ್ತಿರತ್ ನಾನು ಹಂಗೆ ಹೋದೆ.
ಒಳ್ಳೆ ಜಾತ್ರೆಯಲ್ಲಿ ಕೋಲೆ ಬಸ್ ಒಂದಿಗೆ ಹೋಗ್ತಾ ಇದ್ದೀರಾ.
ಅಲ್ಲ, ನೀವು ಹಿಂದೆ ಹೊಂಟಿದ್ರಿ ಅಲ್ಲ, ಮತ್ ನಾನು ನೋಡ್ಕೊತ ಬಂದ.
ಅಲ್ಲ, ಹಿಂದೆ ಹೊರಟಿದ್ದೀರಾ ಅಂದ್ರೆ ಅವಾಗ ಅವಾಗ ನೋಡ್ತಾ ಇರ್ಬೇಕು ನಾವು ಪಕ್ಕದಲ್ಲಿ ಇದೀವಾ ಇಲ್ವಾ ಅಂತ. ಭಯ ಆಯ್ತಾ? ಇದಾಕೊಳ್ಳಿ.
ಇಲ್ಲ, ಭಯನಾಗಿಲ್ಲ, ಇಲ್ಲಿ ಕುಂತೆ ಬಂದ್ಕಿಲ್ಲಿ
ಇಲ್ಲಿ ಬಂದ್ ಕೂತಿದ್ರಾ?
ಬಾ ಮುಚ್ಚಿದ್ರು.
ಯಾರಾದ್ರೂ ಎತ್ತಾಡ್ಕೊ ಎತ್ತಾಕೊಂಡು ಹೋಗಿದಿದ್ರೆ
ಎಲ್ಲಾರ ತಕೊಂಡ್ ಹೋಗ್ತಾರ, ಎಲ್ಲ ಕಡೆ ಕ್ಯಾಮ್ರಾ ಅವ್ರಿ.
ಅಲ್ವಾ?
ಹ್ಮ್
ಇವಾಗ ಏನಾದ್ರೂ ಸ್ವಿಚ್ ಆನ್ ಮಾಡಿದ್ರೆ ಹಾರೋಗ್ಬಿಡ್ತೀರಲ್ಲ.
ಹಾ, ಹೌದ್ರಿ? ಸ್ವಿಚ್ ಆನ್ ಮಾಡ್ರೆ ಆರು ಹೊತ್ತಿಂದ.
ಹಾ, ಹೇಳ,
ಅಯ್ಯೋ ಕರ್ಮ. ಏ ಮಾಡ್ಬೇಡ್ರಿ, ಏ ಬ್ಯಾಡ್ರಿ ಬ್ಯಾಡ್ರಿ ನಾ.
ಆನ್ ಮಾಡಕ್ ಹೇಳಿ ಅಲ್ಲಿ. ಇಲ್ಲ, ಡೈರೆಕ್ಟ್ ಇವಾಗ ಯಾವ ಮೂವಿಗೆ ಹೋಗ್ತಿದೀವಲ್ಲ ಆ ಸೀಟ್ ಒಳಗಡೆ ಹೋಗಿ ಬಿಡ್ತಾರೆ.
ಹಾ, ಹ್ಮ್ ಹ್ಮ್ ಏ ಬ್ಯಾಡ್ರಿ.
ಹೋಗ್ತೀರಾ ಅದ್ರಲ್ಲಿ? ಆನ್ ಮಾಡಕ್ ಹೇಳಿ, ಆನ್ ಮಾಡಕ್ ಹೇಳಿ.
ಹಾ ಹಾ, ಭಯ ಆಗ್ತದ.
ಆನ್ ಮಾಡ್ತಾರೆ.
ಬೇಡ ಬೇಡ ಬ್ಯಾಡ್ರಿ. ಹ್ಮ್, ಕನ್ನಳ್ಳಿ.
ಭಾರಿ ಮಾಡ್ತೀರಮ್ಮ ನೀವು ವಿಡಿಯೋ.
ಹ್ಮ್, ನಿಮ್ದು ಯಾವ್ರಿ? ಹಾ ಹಾ,
ಮಲ್ಲಮ್ಮನ್ ನೋಡ್ತೀವಿ.
ಹ್ಮ್, ನೋಡ್ರಿ ನೋಡ್ರಿ ನೋಡಿ ನೋಡಿ, ಫಾಲೋ ಮಾಡ್ರಿ. ನೀವು ಚೆನ್ನಾಗಿರ?
ಫಸ್ಟ್ ಅವ್ರು ರೆಕಗ್ನೈಸ್ ಮಾಡಿದೆ, ಆಮೇಲೆ ನೀವು ಇಲ್ಲಿದ್ದೀರ.
ಹೌದ್ರಾ? ಕತ್ಲದಲ್ರಿ ಇಲ್ಲಿ ಪೂರಾ ಆರು ಗಂಟೆ ಆದಂಗ ಆಗ್ಯದ್ರಿ ಅಲ್ಲ ರೀ?
ಹ್ಮ್, ಮೈಕ್ ಆನ್ ಇದೆಯಾ?
ಹ್ಞೂ, ಆನ್ ಇದೆ ರೀ.
ಚೆಕ್ ಮಾಡಿ. ಆನ್ ಇದೆಯಾ?
ಹ್ಞೂ,
ಹೋಗಿ. ಹಿಂಗೆ ಹೋಗಿದ್ದೀರಾ ಮಲ್ಲಮ್ಮ ಥಿಯೇಟ್ರಿಗೆ?
ಇಲ್ಲ ರೀ, ಇಲ್ಲ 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 ಅಲ್ಲ ರೀ.
ಪಿಕ್ಚರ್ ಟೆಂಟು ಹೋಗಿಲ್ವಾ?
ಯಾವ ಥಿಯೇಟ್ರಕ್ಕೆ ಹೋಗಿಲ್ಲ, ಇಲ್ಲಿಗೆ ಹೋಗಿಲ್ಲ.
ಏ ಬ್ಯಾಕ್ ಐತಲ್ರಿ.
ಬೆಳಕು ಜಾಸ್ತಿ ಇದೆಯಾ? ಆಫ್ ಮಾಡಕ್ಕಲ್ಲಣ್ಣ?
ಹ್ಞೂ
ಇಲ್ಲ, ನಮಗೆ ಸ್ವಲ್ಪ ಬೆಳಕಿರ್ಬೇಕು. ಹಿಂದೆ ಕೂತ್ಕೊಳ್ಳಿ.
This is stupid. But even a stupid person like me knows.
Golden star Ganesh ಅವ್ರು ಗೊತ್ತಾ?
ಗಣೇಶರ.
ನೀವು ಇಷ್ಟ ಅಂತ ಹೇಳಿದ್ರಿ ಅವತ್ತು.
ನೀವು ಅವತ್ತು ಹೇಳಿದ್ರಲ್ಲ ಇಷ್ಟ ಅಂತ, ಮುಂಗಾರು ಮಳೆ ಮೂವಿ ಮಾಡಿದ್ರಲ್ಲ, ಅವರ ಮೂವಿ.
ಹಾಂ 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 ಮುಂಗಾರು ಮಳೆ. ಹಾಂ ಹಾಂ
ಅದನ್ನ ಅಲ್ಲಿ ಅಲ್ಲಿ ಸ್ವಿಚ್ ಆನ್ ಮಾಡಿ.
ಇದ್ರೆ
ಹಾ,
ಅಯ್ಯೋ
ಅಯ್ಯೋ, ಏನದು?
ಏನ್ ಮಾಡಿದ್ರಿ Mallamma?
ಏನೈತ ನೋಡ್ರಿ, ಗುರು ಗುರು ಅಂತದ.
ಗುರು ಗುರು
ಫ್ಯಾನ್ ಆನ್ ಮಾಡಿ, ಆನ್ ಮಾಡಿ ಅದು.
ಆನ್ ಮಾಡಿ, ಒತ್ತಿ ಒತ್ತಿ. ಹಾ ಒತ್ತಿ.
ಒತ್ತಿ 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 ಒತ್ತಿ
ಅಯ್ಯೋ ಕಾಲು ಬಾ.
ಹಾ ಏನು?
ಒತ್ತಿ Mallamma,
ಅಯ್ಯೋ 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 ಅಯ್ಯೋ, ನೀವು ಒತ್ಬೇಕ್ರೆ?
ಒತ್ತಿ.
ನಮಗ್ ತಕ್ಕ ಹಾಗೆ ಮಗಳಿಗೆ ಇಷ್ಟ ಆಗೋ ಹಾಗೆ ಅವರು ಹೇಗೆ ಹುಡುಗ ಹುಡುಕ್ತಾರೆ ಅಂತ ಯೋಚನೆ.
ಅಯ್ಯೋ ಅಯ್ಯೋ,
ವಾವ್,
ನಿಮ್ಮ ಮಕ್ಕ ನೋಡ್ದನ್?
ಇವಾಗ ಆಫ್ ಮಾಡಿ ಅದನ್ನ. ಆಫ್ ಹೆಂಗ್ ಮಾಡೋದು? ಮಲ್ಕೊಂಡ್ ನೋಡ್ತೀರಾ, ಕುತ್ಕೊಂಡ್ ನೋಡ್ತೀರಾ?
ಏ ಕುತ್ಕೊಂಡು ನೋಡ್ದೆ ಚಲೋ ರೀ.
ಹೌದಾ?
ಹ್ಞೂ
ಮಲ್ಕೊಂಡ್ ನೋಡಿದ್ರೆ ಆರಾಮಾಗಿ ನೋಡ್ಬೋದು. ಮಲ್ಕೊಂಬಿಡಿ,
ಮಲ್ಕ
ಮಲ್ಕೊಳ್ಳಿ.
We have actually with us a fantastic
ಹಾ,
ಮಕ್ಕಂಡಿನ
What I'd really like to talk about over here is the magic
ಹಂಗ್ ಮಲ್ಕೊಂಡ್ ನೋಡ್ಬೇಕು.
ನಿದ್ದೆ ಬತ್ತಂದ್ರಿ?
ಹಾ,
ನಿಮ್ಮ ಅಕ್ಕ ನಿದ್ದೆ ಬತ್ತಂದ್ರ
ನಿದ್ದೆ ಬಂದ್ರೆ ನಿದ್ದೆ ಮಾಡಿ.
ಮೂವತ್ತು ರೊಕ್ಕ ಕೊಟ್ಟು ಪಿಕ್ಚರ್ ರೊಕ್ಕ ಅಂದ್ ನಿದ್ದೆ ಮಾಡಿದ್ರೆ ಹೆಂಗ್ರಿ? ಒಂದ್ ಸಾವಿರ ರೂಪಾಯಿ ಕೊಟ್ಟು ಊಟ ಮಾಡ್ದೆವು.
ಅಯ್ಯೋ, ಅದು ಜಾಸ್ತಿ ಕೊಟ್ಬಿಟ್ಟೆ ಮಾಡಿರೋದು ಅಲ್ಲ.
ಹ್ಞೂ ಮತ್ತೆ ಇದಕ್ಕೆ ಇದಕ್ಕೆ ಇದಕ್ಕೆ
ಮಲ್ಕೊಂಡು ಆರಾಮಾಗಿ ನೋಡ್ಬೇಕಂತಾನೆ ಅದ್ ಮಾಡಿರೋದು. ಮತ್ತೆ ನೀವು ಮಲ್ಕೊಂಡಿಲ್ಲ ಅಂದ್ರೆ ವೇಸ್ಟ್ ಆಗಲ್ವಾ?
ಮತ್ತೆ ಇದು ನೋಡಿ ಅದು ನಿದ್ದೆ ಅಂತಂದ್ರೆ ಇದು ಎಷ್ಟಾಗಲ್ಲ ರೀ.
ಅಲ್ವಾ?
ಏನ್ ನೋಡಿದ್ರಿ ಇದ್ರ ಏನ್ ಹೇಳ್ಬೇಕು?
ಅಲ್ವಾ, ವೇಸ್ಟ್ ಆಗ್ಬಿಡುತ್ತೆ.
ಭಯಂಕರ ಅವ್ರು ಏನ್ ಮಾತಾಡ್ತಾರ ಪಿಕ್ಚರ್ ಬಂದವರೆಲ್ಲ ಮಾತಾಡ್ತಾರೆ ಪಿಕ್ಚರ್
ಇದೇ ಸಿನಿಮಾ,
ಮುತ್ತಿನ ಮಕ್ಕಳು.
ಅದೇ ಮೂವಿ ನೋಡಿ.
ಆದ್ರೆ ತಂಬಾಕು ಎಲ್ಲವನ್ನೂ ಕೆಡಿಸಿಬಿಡ್ತು. ಈಗ ಹರಡ್ತಿರುವ ಈ ಕ್ಯಾನ್ಸರ್ನ ನನ್ನ ಮುಖದಿಂದ ಕತ್ತರಿಸಿ ತೆಗಿಬೇಕಾಗಿದೆ. ಇನ್ನು ಯಾವುದೂ ಮೊದಲಿನ ಥರ ಇರಕ್ಕಾಗಲ್ಲ.
ಅದು ಇದು ತಂಬಾಕು ಅದೆಲ್ಲ ತಿಂದು ಹಂಗಾಗಿರೋದು.
ತಂಬಾಕು ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಡ್ತು.
ಹಾಗೆ
ಬ್ಯಾಗ್ ಮತ್ತೆ ಅಲ್ಲೇ ಇಡು ಅಂದ್ರಲ್ಲ, ನಾನು ಅಲ್ಲೇ ಇಟ್ಟೆ.
ಏ ಮುಗೀತು ಮೂವಿ, ಹೊರಡ್ತೀವಲ್ಲ.
ತೊಗೊಂಬರ್ಲ? ನಿಂದ್ರು ನಿಂದ್ರು ತರ್ತೀನಿ.
ನಿಲ್ಲಿ ನಿಲ್ಲಿ, ಬೇಡ ಬೇಡ.
ಮುಟ್ಟಿದ್ರೆ ಬರ್ತಾವನ್ರಿ ಇದು?
ಮುಟ್ಟದ್ ಬೇಡ, ಕೈ ಅಲ್ಲಿಟ್ರೆ ಸಾಕು.
ಹ್ಞೂ ಕೈ
ಈ ಈ ಕಡೆ ಕೈ ಇಡಿ. ಇದು ಇದು ಒತ್ತಿದ್ರೆ ಸೋಪ್ ಬರತ್ತೆ.
ಇದು ಹೊತ್ತಿದ್ರೆ ಬರ.
ಹಾ ಹಾ ಬಂತಾ?
ಹಾಂ
ಹಾ, ಇವಾಗ ನೀರ್ ಹತ್ರ ಹೋಗಿ. ಹಾ, ಅದೇಳಿರಿ, ಜೋರಾಗಿ ಹೇಳಿ. ಹಾ, ಒರ್ಸಿ. ಇದ್ರೊಳಗೆ ಕೈ ಇಡಿ.
ನೋಡಿದೆ.
ಹಾ, ಇಡಿ. <laughs>
ಪಾಪ್ಕಾರ್ನ್ ಕೊಡಪ್ಪ ಅಂತ ಹೇಳಿ, ಪಾಪ್ಕಾರ್ನ್ ಕೊಡಪ್ಪ ಅಂತ ಹೇಳಿ.
ಹಾನ್ರಿ.
ಅದ್ ನೋಡಿ, ಅದೇನದು?
ಎಳ್ಳು ಎಳ್ಳು.
ಹಾ, ಎಳ್ಳ ಅದು.
ಹ್ಞೂ ಮತ್ತೇನ್ರಿ ಅವು?
ಅವತ್ ಕೂತ್ಕೊಂಡು ತಿಂದ್ವಲ್ಲ ನಾವು, ಎಳ್ಳು ಅಂತ ಹೇಳ್ತೀರಾ?
ಹ್ಞೂ ಮತ್ತೆ ಅವೇ ಅವೇ ಎಳ್ಳು. ನಾವು ಎಳ್ಳು ಅಂತೀವಿ ಅವಕ್ಕ. ಎಳ್ಳು
ಯಾವ್ದಕ್ಕೆ ಯಾವ್ದು ಯಾವ್ದು ಭಾಷೆಗಳು ಹೇಳ್ತೀರೋ.
ಮೆಕ್ಕೆಜೋಳ.
ಜೋಳದ್ದು ಪಾಪ್ ಪಾಪ್ಕಾರ್ನ್.
ಹಾ, ಮೆಕ್ಕೆಜೋಳದ.
ಹಾ, ಮೆಕ್ಕೆಜೋಳದ ಜೋಳ ಅಂತ ಹೇಳಿದ, ಎಳ್ಳು ಅಂತ ಹೇಳಿದ್ದವರು.
ಮತ್ತೆ ಮೆಕ್ಕೆಜೋಳದ ಎಳ್ಳು ಮಾಡಿರ್ತಾರೆ. ಎಳ್ಳು.
ಓ, ಮೆಕ್ಕೆಜೋಳದ ಅರಳುದು.
ಹಾ, ನಮ್ಗ ಎಳ್ಳು ಬೇಕು, ಎಳ್ಳು
ಕೇಳಿ
ಎಳ್ಳು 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 ಗೊತ್ತಿಲ್ಲ. ಹಾ
ಎಷ್ಟು ಅಂತ ಕೇಳಿ,
ಹಾ, ಚಿಕ್ಕದ ಕೊಡು, ಚಿಕ್ಕದ ತೊಳಂ.
ಎಷ್ಟು ಕೇಳಿ ಚಿಕ್ಕದಕ್ಕೆ?
ಚಿಕ್ಕದಕ್ಕೆ ಎಷ್ಟು? ಮುನ್ನೂರ ಐವತ್ತ. ಮುನ್ನೂರ ಐವತ್ತಂತ.
ಮುನ್ನೂರ ಐವತ್ತಂತೆ.
ಹಾ, ಕೊಡ್ರಿ ಕೊಡ್ರಿ.
ಓಕೆ, ರೆಗ್ಯುಲರ್ ಕೊಡಿ ಯಾವ್ದಾದ್ರು. ಕೇಳಿ Mallamma, Google Pay.
Google. ಹಾ, ಪೇಮೆಂಟಾ? ಪೇಮೆಂಟ್ ಕೊಡ್ತೀನಿ.
ಅವ್ರು ಕೊಡ್ತಾರೆ ಗೂಗಲ್ ಪೇ ಅಂತ ಹೇಳಿ.
ಅಂತ ಹೇಳಿ.
ಏ ಕೊಡ ನಿಂದ್ರ, ಚಿಲ್ಲರ ಇಲ್ಲಿ.
ಇಲ್ಲ, ಅವ್ರು ಅವ್ರು ಕೊಡ್ತಾರೆ.
ಯಾರು ಕೊಡ್ತಾರೆ?
ಬೇಡ ಬೇಡ, ಇಟ್ಕೊಳ್ಳಿ. ಫೋನ್ ಪೇ.
ಪುಸ್ತಕ ಮುನ್ನೂರ ಐವತ್ತು. ಯಪ್ಪ,
ಎಷ್ಟಿರತ್ತೆ ಮಲ್ಲಮ್ಮ ನಿಮ್ ಕಡೆ ಇದಕ್ಕೆ?
ಅದೇ ಐವತ್ತು ರೂಪಾಯಿ, ಐವತ್ತು ರೂಪಾಯಿ ನೂರು ರೂಪಾಯಿ ರಗಡ.
ಐವತ್ತು ರೂಪಾಯಿ ಅಷ್ಟೇ. ಇಷ್ಟು ಚಿಕ್ಕ ಬಕೆಟಿಗೆ ನೋಡಿ ಮುನ್ನೂರ ಐವತ್ತು ರೂಪಾಯಿ.
ಹ್ಮ್ ನೋಡ್ರಿ,
ಆ ನೀರಿಗೆ ಎಷ್ಟಿರ್ಬೋದು ಹೇಳಿ?
ನೀರಿಗೆ ಹತ್ತು ಇಪ್ಪತ್ತು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
ಹಾ, ಹತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ.
ಹಾ ಹಾ, ರೂಪಾಯಿ ಎಪ್ಪತ್ತು ರೂಪಾಯಿ. ಏ ಕೊಟ್ಟು ಬರೋಂಬರ್ರಿ ವಾಪಸ್.
ಹೋಗಿ
ಅವ್ನು ತಗೋತಾನ, ನೀವು ಬರ್ರಿ ಮತ್ತ. ನಾನು ನಾನು ಹಬ್ಬಕ್ಕಿಗೆ ಬೈತಾರ.
ಚೆಲ್ಲೋಗುತ್ತೆ. ಬಟ್ ಏನ್ ಮಾಡೋದು, ಇವಾಗ ನಮ್ಗೆ ಜಾಸ್ತಿ ಇದಾಗ್ತಿದೆಯಲ್ಲ, ನೀರ್ ಕುಡಿಬೇಕು ಅಂತ.
ಇಲ್ಲ ಟೈಮ್ ಅಲ್ಲಿ ನೀರ್ ನೀರೇ ಸಿಗಲ್ಲ ಅಂದ್ರಿ ಅಲ್ಲಿ.
ಪರವಾಗಿಲ್ವಾ? ನೀರ್ ಸಿಗತ್ತೆ, ನಾರ್ಮಲ್ ಆಗಿ ಅಲ್ಲಿ ಕುಡಿಬೇಕು.
ಹಾ, ಕುಡ್ತಿದ್ದೇವಲ್ಲ ಅಲ್ಲೇ.
ಬಾಟಲ್ಗೆಲ್ಲ ಇಷ್ಟಿರುತ್ತೆ ನೋಡಿ. ಅವನ್ ಯಾರೋ ಗಾಡಿ ಹಾಕೊಂಡು ಹೋಗ್ತಿದ್ದಾರೆ.
ಅಯ್ಯೋ ಕವ ಹಾಕೊಂಡೆ ಒಂದ್. ಅಯ್ಯಪ್ಪ ಡ್ರಾಪ್ ಕೊಡ್ತೆ.
She's she's asking for drop.
ಯಾರು ಯಾವ್ರಿ?
ನಮ್ದು ರಾಯಚೂರು.
ಓಹೋ, ಆರಾಮಿರಿ ನೋಡಿ, ನೀವು ಆರಾಮಿರಿ?
ಹೌದಾ?
ಅವ್ರ ಅಮ್ಮನ್ ನೆನಪಾಗತ್ತಂತೆ.
ಹೌದ್ರಾ? ತುಂಬಾ ಜನ ಹೇಳ್ತಾರೆ ಹಿಂಗೆ ನೋಡ್ರಿ.
ಕರ್ಕೊಂಡು ಹೋಗ್ತೀರಾ ಇವ್ರನ್ನ? ಡ್ರಾಪ್ ಕೊಡ್ತೀರಾ?
ಒಂದ್ ನನ್ ಕೊಡು, ಒಂದ್ ನೀಕ್ ತಗ, ಒಂದ್ ಕೈ ಹಿಡ್ತ ನನ್ಗ. ಬಾಯ್ ಬಾಯ್.
ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ. ಊಟ ಮಾಡ ಹೆಂಗ್ ಹೊರ್ ನೋಡೋಣ ಆಕೆ ಆಕಿಗೆ. ಅಯ್ಯಯ್ಯೋ, ಇವ್ರು ಸಾಯ್ಸಿ ಬಿಟ್ರಿ ಇಬ್ರಿಗೆ. ಅಯ್ಯಯ್ಯೋ, ಇನ್ನ ಮದುವೆ ಆದ ಒಂದ್ ದಿನಾನ ಆಗಿಲ್ಲ ರೀ. ಅಲ್ಲ ರೀ, ಚುಚ್ಚಿ ಬಿಟ್ರ ಆಟೆಗಳವ ಉಡ್ಗ ನಾವು. ಒಂದ್ ಕಣ್ಣು ಬೆಳ್ಳಗ, ಒಂದ್ ಕಣ್ಣು ಕರ್ಗ ಇಟ್ಕೊಂಡು ಅಲ್ಲ ರೀ. ಅವನಿಗೆ ಹಿಂದ್ ಬಂದು ಯಾರೋ ಚುಚ್ಚೋದಿತ್ತು. ನಾನು ಇದ್ಮೇಲೆ ಬಿಡ್ತಿಲ್ಲ ಬಿಡ್ರಿ. ಹ್ಮ್ ಲವ್ ಚೆನ್ನಾಗಿತ್ತು ರೀ.
ಅವರಿಬ್ರು ಲವ್
ಹೊಡೆದದ್ದ ಒಂದು ಕಷ್ಟ ಅಲ್ಲ ರೀ.
ಅಲ್ವಾ? ಪಾಪ ಬಂದು ಹೊಡೆದು ಬಿಟ್ಟ, ಏನ್ ಮಾಡ್ಬೇಕಂತ ಅವನಿಗೆ?
ಹಾ, ಪಾಪ ಹೊಡೆದು ಬಿಟ್ಟ ಅವ. ಅಂತ ಹೊಡಿಬೇಕು ಹೊಳ್ಳಿ.
ಅವಳಿಗೂ ಹೊಡೆದ, ಅವನಿಗೂ ಹೊಡೆದ, ಅದೇನ್ ಪರ ಪರ ಮಾಡೋದು?
ಹ್ಮ್ ಅವನಿಗೆ ಹೊಡೆದ, ಅವನಿಗೆ ಹೊಡೆದ, ಅವನಿಗೆ ಹೊಡೆದ ನೋಡಿ.
ಪಾ
ಯಾವ ಹೊಡೆದ್ ನೋಡ್ರಿ.
ನಿಮ್ಮನ್ನ ಬಾಗ್ಲಾಕ್ಬಿಡ್ತಾರೆ, ಇನ್ನೊಂದು ಮೂವಿ ತೋರಿಸ್ತಾರೆ ನಿಮಗೆ.
ಹ್ಞೂ ಹ್ಞೂ ಮತ್ತೆ ಅಯ್ಯ ಬಾಡ್ರಿ, ಇಂತಲ್ಲಿ ಕುಂತೇನು ನೋಡ್ದಾತದ, ಇಂತಲ್ಲಿ ಕುಂತೇನು ಒಬ್ರೇ ನೋಡ್ದಾತದ, ಭಯ ನೋಡ್ದದ ಅಲ್ಲ ರೀ.
ಏನೇನು ಭಯ ಆಗತ್ತಾ?
ಹ್ಮ್ ಭಯ ಆಗುತ್ತೆ ಮತ್ತೆ. ಅದಕ್ಕೆ ಅದಕ್ಕೆ ಮುನ್ನೂರ ಐವತ್ತು ಕುಂತು ನೋಡೋದಕ್ಕೆ ರೀ.
ನಿದ್ದೆ ಬಂದಿಲ್ಲ, ಆರಾಮಾಗಿ ನೋಡಿದ್ರಿ. ಹ್ಮ್ ಕೂತು ನೋಡೋದಕ್ಕೆ ಒಂದು ಇನ್ನೂರ ಐವತ್ತು ರೂಪಾಯಿ ಇರ್ಬೋದು ಅನ್ಸುತ್ತೆ.
ಅದ್ರ ಮೇಲೆ ಅವರೇ ಕಂಡ್ರು, ಅದ್ರ ಮೇಲೆ ಆದ್ರೆ ಕಂಡ್ರು, ಇದ್ರ ಮೇಲೆ ಇದ್ರ ಮೇಲೆ ಅವರೇ ಕಂಡ್ರು ಅಲ್ಲ ರೀ.
ನೆಕ್ಸ್ಟ್ ಟೈಮ್ ಬಿಡಿ, ಕೂತ್ ನೋಡೋಣ ಅಲ್ವಾ?
ಹ್ಮ್ ಎರಡು ತಲ
ಎರಡರ ಮೇಲೆ ಅವರೇ ಅಂದ್ರೂ ನಿಮ್ಗೆ ಕಂಫರ್ಟೇಬಲ್ ಆಗಿ ಚೆನ್ನಾಗಿರ್ಲಿ ಅಂತ ಇದನ್ನ ಬುಕ್ ಮಾಡಿದೆ.
ಹೌದ್ರಿ. ಹಲೋ, ಆ ಯಾಕ
ಆ ತರ ಗಾಬರಿ ಮಾಡ್ತೀರಲ್ಲ.
ಯಾರು ಮಂಗಳಗೌರ್ಯ? ಇಲ್ಲಿ ಕಿಲ್ಲಿ ಶೋರೂಮ್ ಅಲ್ಲಿ ಅಮ್ಮ, ಪಿಕ್ಚರ್ ಪಿಕ್ಚರ್ ಶೋರೂಮ್ ಅಲ್ಲಿ.
ಶೋರೂಮ್ ಮಾಲ್, ಶೋರೂಮ್ ಅಲ್ಲ, Forum mall, Forum Forum mall.
ಇದು ಯಾವದ್ರಿ ಇದು? Forum mall ರೀ. ಹ್ಞೂ, ಕೋಣಿನ ಕುಂಟೆ ಅಂತ ಸತಿ ಬಿಡ್ತದ ನಮ್ಮ.
ನೋಡಿ ಅಲ್ಲಿ
ಹಾ, ಓ ಎಷ್ಟುದ್ದ ಎಷ್ಟು ಎಷ್ಟುದ್ದ ನೋಡ್ರಿ ಫೋನು ಇದು.
ಫೋನ್ ಇಟ್ಬಿಡಿ.
ಹಾ ಹಾ, ಚೆನ್ನಾಗ್ಯದ ಚೆನ್ನಾಗ್ಯದ.
ಹೆಂಗಿದೆ?
ಹಾ, ಒಂದ್ಸಲ ಹೋಗಮ್, ಒಂದ್ಸಲ ಹೋಗಮ್.
ಹೋಗೋಣ ಒಂದ್ಸಲ ಮೆಟ್ರೋದಲ್ಲಿ ಅಲ್ವಾ?
ಹಾ ಹಾ, ಚೆನ್ನಾಗಿರ್ತದ.
ಚೆನ್ನಾಗಿರುತ್ತಲ್ಲ. ಓಕೆ, ಸೊ ಇವತ್ತಿಗೆ ಈ ವ್ಲಾಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಹಾ, ಇಲ್ಲಿ
Mallamma ಅವರು ಎಂಜಾಯ್ ಮಾಡಿದ್ರು. I hope you guys also enjoyed our vlog. ಇನ್ನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ ಪ್ರಾಬಬ್ಲಿ.
ಗುಡ್ ಬಾಯ್.
ಅಬ್ಬಬ್ಬಬ್ಬ. ಓಕೆ, bye bye.
ಓಕೆ ಓಕೆ ರೀ, bye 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 bye.